ನಮ್ಮ ವರದಿಯನ್ನು ಸ್ವೀಕಾರ ಮಾಡಿಲ್ಲ ಅಂದ್ರೆ ಆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಬೇಕಂದ್ರೆ ಮಾದಿಗ ಬಂಧುಗಳು, ನಾವು ಇವತ್ತು ಸ್ವಾಭಿಮಾನದ ಹೋರಾಟ ಮಾಡ್ತಾ ಇದ್ದೀವಿ. ದಯಮಾಡಿ ಕುಳಿತುಕೊಳ್ಳಿ. ನೀವು ಕುಳಿತುಕೊಳ್ಳಿ. ಅವರು ಆತ್ಮಹತ್ಯೆ ಮಾಡಿಕೊಂಡಿರುವಂತ ಇತಿಹಾಸದಿಂದಲೇ ಇವತ್ತು ತೆಲಂಗಾಣ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ಕಾರಣ ಆಯ್ತು. ನಿಮ್ಮನ್ನ ಬೂಟಲ್ಲಿ ಹೊತ್ತು, ನಿಮ್ಮನ್ನ ಬಟ್ಟೆ ಬಿಚ್ಚಿ, ನಿಮ್ಮನ್ನ ಲಾಕಪ್ಪಲ್ಲಿ ಹಾಕ್ತಾರೆ. ಆವಾಗ ಸರಿ ಅಲ್ವಾ? ಇದು ಸ್ವಾಭಿಮಾನದ. ಇನ್ನ ಇದಕ್ಕಿಂತ ಹೆಚ್ಚಾಗಿ ಏನ್ ಹೇಳಲ್ಲ. ನಾವು ಮಾದಿಗರಾಗಿದ್ರೆ ಬಟ್ಟೆ ಬಿಚ್ಚಿ ಕುತ್ಕೊಳ್ಳೋಣ. ನಿಮ್ ಮಾದಿಗತನ ಇಲ್ಲ ಅಂತಂದ್ರೆ ನಿಮ್ ಇಷ್ಟ. ಸೂಚಿಸುವಂತ ಎಲ್ಲ ಮಾದಿಗರ ಪರವಾಗಿ ಕರ್ನಾಟಕ ಮಾದಿಗ ಅಧ್ಯಕ್ಷರಾದಂತಹ ವೆಂಕಟಗಿರಿಕೋಟೆ ಮುನ್ರಾಜು ಮತ್ತು ತಂಡದವರು.
ಜೈ ಮಾದಿಗ! ಜೈ ಜೈ ಮಾದಿಗ! ಜೈ ಮಾದಿಗ!
ಆ ಸರ್ಕಾರ ನಮ್ಮ ವರದಿಯನ್ನು ಸ್ವೀಕಾರ ಮಾಡಿಲ್ಲ ಅಂದ್ರೆ ಆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಬೇಕಂದ್ರೆ ಮಾದಿಗ ಬಂಧುಗಳು, ನಾವು ಇವತ್ತು ಸ್ವಾಭಿಮಾನದ ಹೋರಾಟ ಮಾಡ್ತಾ ಇದ್ದೀವಿ. ದಯಮಾಡಿ ಕುಳಿತುಕೊಳ್ಳಿ. ನೀವು ಕುಳಿತುಕೊಳ್ಳಿ. ಅವರು ಆತ್ಮಹತ್ಯೆ ಮಾಡಿಕೊಂಡಿರುವಂತ ಇತಿಹಾಸದಿಂದಲೇ ಇವತ್ತು ತೆಲಂಗಾಣ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ಕಾರಣ ಆಯ್ತು. ನಿಮ್ಮನ್ನ ಬೂಟಲ್ಲಿ ಹೊತ್ತು, ನಿಮ್ಮನ್ನ ಬಟ್ಟೆ ಬಿಚ್ಚಿ, ನಿಮ್ಮನ್ನ ಲಾಕಪ್ಪಲ್ಲಿ ಹಾಕ್ತಾರೆ. ಆವಾಗ ಸರಿ ಅಲ್ವಾ? ಇದು ಸ್ವಾಭಿಮಾನದ. ಇನ್ನ ಇದಕ್ಕಿಂತ ಹೆಚ್ಚಾಗಿ ಏನ್ ಹೇಳಲ್ಲ. ನಾವು ಮಾದಿಗರಾಗಿದ್ರೆ ಬಟ್ಟೆ ಬಿಚ್ಚಿ ಕುತ್ಕೊಳ್ಳೋಣ. ನಿಮ್ ಮಾದಿಗತನ ಇಲ್ಲ ಅಂತಂದ್ರೆ ನಿಮ್ ಇಷ್ಟ. ಸೂಚಿಸುವಂತ ಎಲ್ಲ ಮಾದಿಗರ ಪರವಾಗಿ ಕರ್ನಾಟಕ ಮಾದಿಗ ಅಧ್ಯಕ್ಷರಾದಂತಹ ವೆಂಕಟಗಿರಿಕೋಟೆ ಮುನ್ರಾಜು ಮತ್ತು ತಂಡದವರು.
ತೆಲಂಗಾಣ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ಕಾರಣ ಆಯ್ತು. ನಿಮ್ಮ ಬನೀನ್ ಬಿಚ್ಚಲಿಕ್ಕೆ ನೀವು ನಾಚಿಕೆ ಪಟ್ರೆ, ನೀವೇನಾದ್ರೂ ಆರೋಪದಲ್ಲಿ ಪೊಲೀಸರ ಕೈಗೆ ಸಿಗಾಕೊಂಡ್ರೆ ನಿಮ್ಮನ್ನ ಬೂಟಲ್ಲಿ ಒತ್ತು, ನಿಮ್ಮನ್ನ ಬಟ್ಟೆ ಬಿಚ್ಚಿ ನಿಮ್ಮನ್ನ ಲಾಕಪ್ಪಲ್ಲಿ ಹಾಕ್ತಾರೆ. ಆವಾಗ ಸರಿ ಅಲ್ವಾ? ಇದು ಸ್ವಾಭಿಮಾನದ ಹೋರಾಟ. ದಯಮಾಡಿ ಇವತ್ತೊಂದು ದಿವಸ ಈ ಹೋರಾಟದ ಅರ್ಥನೇ.
ಅಧಿಕಾರದ ಮಹತ್ವ.